Channel Kanasu vlogs. ಯಾರಿನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದೇ ಒಂದು ಲೈಕ್ ಮಾಡಿ, ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಇವತ್ತು ಮಂಗಳವಾರದ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಎಲ್ಲ ಕೆಲಸ ಆಯಿತು. ಇದು ಈವ್ನಿಂಗ್ ವ್ಲಾಗು, ಆಫ್ಟರ್ 8 ಓ ಕ್ಲಾಕ್ ಮೇಲೆ ಶುರು ಮಾಡ್ತಾಯಿದ್ದೀನಿ. ಈ ಯಾವುದೇ ವ್ಲಾಗ್ ಏನಿಲ್ಲ, ಒಂದು ರೆಸಿಪಿ ಶೇರ್ ಮಾಡ್ತಾಯಿದ್ದೀನಿ. ಮತ್ತು ಇನ್ನೂ ಒಂದು ವಿಷಯ ಏನಪ್ಪ ಅಂತ ಅಂದರೆ, ನಾನು 1K ನನ್ನ ಚಾನಲ್ ಸ್ಟಾರ್ಟ್ ಮಾಡಿ ನಿಮ್ಮ ಹತ್ರ ಫಸ್ಟೇ ಹೇಳಿದ್ದೆ. ನಾನು 1.5-2 ವರ್ಷ ಹತ್ತತ್ರ ಆಯಿತು, ಸ್ವಲ್ಪ ಮಧ್ಯದಲ್ಲಿ ಗ್ಯಾಪ್ ಆಯಿತು. ಚಾನಲ್ಲು ಮತ್ತೆ ಡಿಸ್ಕಂಟಿನ್ಯೂ ಮಾಡಿದ್ದೆ, ಮತ್ತೆ ಇವಾಗ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ನಂದು 1Kನೂ ಕಂಪ್ಲೀಟ್ ಆಗಿರಲಿಲ್ಲ, ಇವಾಗ ಕಂಪ್ಲೀಟ್ ಆಗಿದೆ. ಅದಕ್ಕೋಸ್ಕರ ಮಕ್ಕಳೆಲ್ಲ ಅದು ಕೇಕ್ ಬರುತ್ತಲ್ಲ, ಕೇಕ್ ಮೇಲೆ ಯೂಟ್ಯೂಬ್ ಸಿಂಬಲೆಲ್ಲ ಹಾಕ್ಸಿ ಕಟ್ ಮಾಡು ಮಮ್ಮಿ, 1K celebration ಮಾಡೋಣ ಮಾಡೋಣ ಅಂತ ಹೇಳ್ತಾಯಿದ್ರು. ಸರಿ ಆಯಿತು ಮಾಡೋಣ ಅಂತ ಅಂದ್ಕೊಂಡಿದ್ದೆ ನಾನು. ಆದರೆ ಇವಾಗ ಈ ವೆದರು ಮತ್ತು ಈ ಕ್ಲೈಮೇಟೆಲ್ಲ ನೋಡಿ ಎಲ್ಲರಿಗೂ ನೆಗಡಿ ಮತ್ತು ಕೆಮ್ಮು ಕಫ ಆಗ್ತಾ ಇರೋದ್ರಿಂದ ಕೇಕಲ್ಲಿ ಡಾಲ್ಡ ಹಾಕಿರ್ತಾರೆ, ಮತ್ತು ಮೈದಾ ಹಿಟ್ಟಿಂದ ಮಾಡಿರ್ತಾರೆ, ಎಣ್ಣೆ ಬಳಸಿರ್ತಾರೆ, ಅವೆಲ್ಲ ಬೇಡ, ಮತ್ತೆ ಯಾಕೆ ಕಾಸು ಕೊಟ್ಟು ರೋಗ ಕೊಂಡ್ಕೊಳ್ಳೋದು ಬೇಡ, ನಾನೇ ಮನೆಯಲ್ಲಿ ಏನಾದರೂ ಸ್ಪೆಷಲ್ ಮಾಡಿಕೊಡ್ತೀನಿ ಅಂತ ಹೇಳಿದ್ದೆ ನಮ್ಮ ಮಕ್ಳಿಗೆ. ಸರಿ, ಅವರು ಎಂಥ ಬುದ್ಧಿವಂತ ಅಂದರೆ ನಮ್ಮ ಪೃಥ್ವಿ, ನಮ್ಮ ಚಿಕ್ಕವನು, ಎಷ್ಟೋ ದಿವಸದಿಂದ ಒಂದು ರೆಸಿಪಿ ಕೇಳ್ತಾನೆ ಇದ್ದ. ಯಾವುದು ಗೊತ್ತಾ ಅಂದರೆ, ಯಾವುದಾದ್ರೂ ಒಂದು ರೆಸಿಪಿ ಕೇಳ್ತಾ ಇದ್ದರೆ ಅದನ್ನು ತಿನ್ನಬೇಕು ಅಂತ ಅನಿಸ್ತಾ ಇರುತ್ತಂತೆ. ಅದೇ ಥರನೇ ಮಕ್ಳಿಗೆ ಈಗ ನಡೀತಾ ಇರೋ ಒಂದು ಸೀರಿಯಲ್ನಲ್ಲಿ ಆ ಸ್ವೀಟ್ ಡಿಶ್ ಬಂದು ಸ್ವಲ್ಪ ಫೇಮಸ್ ಆಯಿತು ಅಂದ್ಕೊಳ್ಳಿ. ಅದನ್ನು ನಾವು ವರ್ಷಕ್ಕೊಂದ್ಸತಿ ಹಬ್ಬ, ಗೌರಿ ಹಬ್ಬದ ಟೈಮಲ್ಲಿ ಮಾತ್ರ ಮಾಡ್ತಾಯಿದ್ದಿದ್ದು, ಬೇರೆ ಯಾವಾಗೂ ಮಾಡೇ ಇಲ್ಲ ನಾವು. ಅಂದರೆ ನಾನಂತೂ ಯಾವಾಗೂ ಮಾಡೇ ಇಲ್ಲ, ಅಮ್ಮನ ಮನೇಲಿ ಮಾಡ್ತಾಯಿದ್ರು. ಈ ಸತಿ ನಾನೇ ಫಸ್ಟ್ ಟ್ರೈ ಮಾಡ್ತಾಯಿದ್ದೀನಿ, ನೋಡೋಣ ಹೆಂಗೆ ಬರುತ್ತೆ. ಚೆನ್ನಾಗಿ ಮಾಡ್ತೀನಿ ಅನ್ನೋ ಕಾನ್ಫಿಡೆನ್ಸ್ ಐತೆ ನನಗೆ. ಸರಿ, ಅದು ಹೊರಗಡೆ ತಿಂಡಿ ತಿಂದು ಹೆಲ್ತ್ ಹಾಳು ಮಾಡಿಕೊಂಡು ಹೆಲ್ತ್ ಇಶ್ಯೂಸ್ ಮಾಡ್ಕೊಳ್ಳೋ ಬದಲು ಮನೆಯಲ್ಲೇ ಮಾಡ್ಕೊಡ್ತೀನಿ ಅಂತ ಹೇಳಿ ಮಕ್ಳಿಗೆಲ್ಲ ಒಪ್ಸಿದ್ದೀನಿ. ಸೊ ಇವಾಗ ಸ್ಟಾರ್ಟ್ ಮಾಡೋಣ. ಒತ್ತು ಶಾವಿಗೆ ರಸಾಯನ ಅಲ್ಲ, ಒತ್ತು ಶಾವಿಗೆ ರಸಾಯನದಲ್ಲಿ ತಿನ್ನಲ್ಲ ನಾವು. ಒತ್ತು ಶಾವಿಗೆನ ಕಾಯಲ್ಲಿ ಜೊತೆಲಿ ತಿಂತೀವಿ, ಮೇಲೆ ಎಳ್ಳು ಪುಡಿ ಎಲ್ಲ ಉದುರಿಸ್ಕೊಂಡು. ಮಾಡಿ ಇಲ್ಲ ಅಂದರೂ ನೋಡಿ ನನಗೆ ಗೊತ್ತಿದೆ, ಟ್ರೈ ಮಾಡ್ತೀನಿ. ಒನ್ಸ್ ಅಗೇನ್ ಇನ್ನೊಂದು ಸತಿ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಡಿಯೋನ ಸುಮ್ಮನೆ ಹಂಗೆ ನೋಡಬಾರ್ದು, ಒಂದು ಲೈಕ್ ಮಾಡಿದ್ರೆ ನಮಗೂ ನೆಕ್ಸ್ಟು ವೀಡಿಯೋ ಮಾಡೋಕ್ಕೆ ಮೋಟಿವೇಶನ್ ಆಗುತ್ತೆ, ಆಯಿತಾ? ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಅಷ್ಟೇ ಎಲ್ಲ ಯೂಟ್ಯೂಬರ್ ಕೇಳೋದು, ಅಷ್ಟೇ ಬೇಕಾಗಿರೋದು.
ಪ್ಲೀಸ್ ಮಾಡಿ. ನೆಕ್ಸ್ಟ್ ಇವಾಗ ಅಡುಗೆ ಹತ್ರ ಸಿಗೋಣ ಬನ್ನಿ. ನಾನು ಬೆಳಗ್ಗೆಗೆ ಪೂರಿ ಮತ್ತು ಸಾಗು ಮಾಡಿದ್ದೆ. ಪೂರಿ ತುಂಬ ಚೆನ್ನಾಗಿ ಉಬ್ಬಿ ಬರ್ತಾಯಿತ್ತಲ್ಲ, ಅದನ್ನು ನೋಡೋದೇ ನಮ್ಮ ಪೃಥ್ವಿಗೆ ತುಂಬ ಇಷ್ಟಪಡ್ತಾನೆ. ಮಮ್ಮಿ ಮಮ್ಮಿ ಒಂದು ವೀಡಿಯೋ ಅಂದ, ಸರಿ ತೆಕ್ಕೊಳ್ಳಪ್ಪ ಅಂತ ಅಂದೆ. ಸುಮ್ಮನೆ ನಾನೊಂದು ಕ್ಲಿಪ್ಪಿಂಗ್ ಆ್ಯಡ್ ಮಾಡಿದೆ. ಪೂರಿ ಸಾಗು ಕಾಂಬಿನೇಷನ್ ತುಂಬ ಚೆನ್ನಾಗಿತ್ತು. ಪೂರಿನೂ ತುಂಬ ಚೆನ್ನಾಗಿ ಉಬ್ಬಿ ಬಂದಿತ್ತು. ರೆಸಿಪಿ ಏನು ಶೇರ್ ಮಾಡಿಲ್ಲ, ಬೇಕು ಅಂದರೆ ತಿಳಿಸಿ ಫ್ರೆಂಡ್ಸ್, ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ವಿಡಿಯೋ ಶೇರ್ ಮಾಡ್ತೀನಿ. ಮತ್ತು ಪೂರಿ ಸಾಗುದು. ಓಕೆ, ಇವಾಗ ಕಾಯಿ ಹಾಲು ಮಾಡೋಕ್ಕೆ ರೆಸಿಪಿ ಶುರು ಮಾಡೋಣ. ಫಸ್ಟು ನಾನು ಗಸಗಸೆನ ಒಂದು ಪ್ಯಾನಲ್ಲಿ ಚೆನ್ನಾಗಿ ಮೀಡಿಯಮ್ ಊರಿನಲ್ಲಿ ಘಮ ಬರೋವರೆಗೂ ಚೆನ್ನಾಗಿ ಹುರ್ಕೋಬೇಕು. ಗಸಗಸೆ ಗಮ್ಮಂತ ಘಮ ಬಂದಿದ್ದಾದಮೇಲೆ ಅದನ್ನು ಒಂದು ಮಿಕ್ಸಿ ಜಾರ್ಗೆ ಶಿಫ್ಟ್ ಮಾಡ್ಕೋಬೇಕು. ಮತ್ತು ಬಾದಾಮಿ ಗೋಡಂಬಿನ ನಾನು ನೆನೆಸಿ ಇಟ್ಕೊಂಡಿದ್ದೀನಿ. ಮತ್ತು ಗಸಗಸೆ ಹುರಿಯೋವಾಗ ಒಂದು 2 ಸ್ಪೂನು ಅಕ್ಕಿನೂ ಸಹ ಹಾಕ್ಕೊಂಡ್ರೆ ಕಾಯಲ್ಲಿ ಮಾಡಿದಾಗ ಅದು ಗಟ್ಟಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಜಾರಿಗೆ ಶಿಫ್ಟ್ ಮಾಡ್ಕೊಳ್ಳೋಣ. ಗಸಗಸೆ ಮತ್ತು ತೆಂಗಿನಕಾಯಿ, ಏಲಕ್ಕಿ ಮತ್ತು ನೆನೆಸಿಟ್ಟಿದ್ದಂಥ ಬಾದಾಮಿ ಮತ್ತು ಗೋಡಂಬಿನ ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ಳೋಣ. ನೆಕ್ಸ್ಟು ನಾನಿಲ್ಲಿ ಎಳ್ಳು ಪುಡಿ ಮಾಡೋಕ್ಕೆ ಎಳ್ಳು ಒಂದು ಸತಿ ನೋಡ್ಕೋತಾ ಇದ್ದೀನಿ. ಕ್ಲೀನಿಂಗ್ ಎಳ್ಳೆ ತೊಗೊಂಬಂದಿದ್ದು ಅಂದರೂ ಒಂದು ಸತಿ ನೋಡಿಕೊಂಡು ಅದನ್ನು ಸಹ ಎಳ್ಳು ಗಮ್ ಅಂತ ಅದನ್ನು ಘಮ ಬರುತ್ತೆ, ಅಲ್ಲಿವರೆಗೂ ಮೀಡಿಯಮ್ ಉರಿನಲ್ಲಿ ಹುರ್ಕೋಬೇಕು, ಜಾಸ್ತಿ ಉರಿ ಮಾಡೋಕ್ಕೆ ಹೋಗಬೇಡಿ. ಮತ್ತು ನಾನಿವಾಗ ಬೆಲ್ಲದಲ್ಲಿ ಕಲ್ಲಿರುತ್ತೇನೋ ಅಂತ ಒಂದು ಸತಿ ಕರಗಿಸಿ ಹಾಕೋಣ ಅಂತ ಬೆಲ್ಲ ಕರಗಕ್ಕಿಟ್ಟಿದ್ದೆ. ಅಷ್ಟರಲ್ಲಿ ಇಲ್ಲಿ ರುಬ್ಬಿದ್ದು ರೆಡಿಯಾಗಿತ್ತು. ಅದನ್ನು ನಾನು ಒಂದಿಲ್ಲಿ ಪಾತ್ರೆಗೆ ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ಅದನ್ನು ನಮಗೆ ಸ್ವಲ್ಪ ಗಟ್ಟಿಯಾಗೇ ಮಾಡ್ಕೋಬೇಕು, ಯಾಕೆ ಅಂದರೆ ನಾವಿಲ್ಲಿ ಬೆಲ್ಲದ್ದು ಕರಗಿಸಿ ನೀರು ಮಾಡಿರ್ತೀವಲ್ವ, ತುಂಬ ತೆಳುವು ಆಗ್ಬಿಟ್ರೆ ಅಷ್ಟು ಚೆನ್ನಾಗಿರಲ್ಲ. ಇಲ್ಲಿ ಬೆಲ್ಲದ್ದು ಪಾಕನೂ ಸಹ ಹಾಕ್ಕೊಂಡು ಒಲೆ ಮೇಲೆ ಇಟ್ಟು ಒಂದು ಎರಡು ಮಳ್ಸಿದ್ರೆ ಕಾಯಿ ಹಾಲು ರೆಡಿ ಆಯಿತು. ನೆಕ್ಸ್ಟು ನಾವು ಆವಾಗಲೇ ಹುರಿದಿಟ್ಕೊಂಡಿರುವಂಥ ಎಳ್ಳಿಗೆ ಒಂದೇ ಒಂದು ಏಲಕ್ಕಿ ಹಾಕ್ಕೊಂಡು ಅದನ್ನು ಸಹ ಪುಡಿ ಮಾಡಿಕೊಂಡು ಬೆಲ್ಲದ ಪುಡಿ ಉದುರಿಸ್ಕೊಂಡ್ರೆ ಎಳ್ಳು ಪುಡಿನೂ ಸಹ ರೆಡಿ ಆಗುತ್ತೆ. ಈಗ ಶುಗರ್ ಇರೋರು ಇರ್ತಾರೆ, ಸ್ವಲ್ಪ ನೋಡಿಕೊಂಡು ಹಾಕ್ಕೋಬೋದು. ಎಳ್ಳು ಪುಡಿ ರೆಡಿ ಆಯಿತು. ನೆಕ್ಸ್ಟು ಬರೀ ಸ್ವೀಟ್ ಇದ್ದರೆ ಆಗುತ್ತಾ, ಅದು ಊಟಕ್ಕೆ ಮುದ್ದೆ ಎಲ್ಲ ಏನು ಮಾಡೋದು ಬೇಡ ಅಂತ ನಾನು ಸಿಂಪಲಾಗಿ ಟೊಮೊಟೊ ಪಲಾವ್ ಮಾಡ್ಕೋತಾ ಇದ್ದೀನಿ. ರುಬ್ಬೋದಿಲ್ಲ ಏನಿಲ್ಲ ಫ್ರೆಂಡ್ಸ್, ಒಂದು ಸತಿ ಟ್ರೈ ಮಾಡಿ, ತುಂಬ ಚೆನ್ನಾಗಾಗುತ್ತೆ. ಫಸ್ಟು ಎಣ್ಣೆ ತುಪ್ಪ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಪಲಾವ್ ಎಲೆ, ಚಕ್ಕೆ, ಲವಂಗ ಎಲ್ಲ ಹಾಕ್ಕೊಂಡು ಫ್ರೈ ಆಗಿದ್ಮೇಲೆ ಕರಿಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಂಡಿಲ್ಲ, ಹಾಗೆ ಜಜ್ಜಿ ಹಾಕ್ಕೊಂಡಿದ್ದೀನಿ. ಅದನ್ನು ಸಹ ಚೆನ್ನಾಗಿ ಘಮ ಬಂದಮೇಲೆ ಈರುಳ್ಳಿ, ಟೊಮೊಟೊ ಮತ್ತು ಉಪ್ಪು ಹಾಕ್ಬಿಟ್ಟು ಒಂದೆರಡು ಸ್ವಲ್ಪ ಹೊತ್ತು ಬಿಟ್ಟರೆ ನೋಡಿ ಈ ಥರ ಟೊಮೊಟೊ ಗೊಜ್ಜು ಥರ ತುಂಬ ಚೆನ್ನಾಗಿ ಎಲ್ಲ ಬೆಂದು ಗೊಜ್ಜು ಥರ ಬರುತ್ತೆ. ಆಮೇಲೆ ನಾವು ಅದಕ್ಕೆ ಸ್ವಲ್ಪ ಚಿಲ್ಲಿ ಪುಡಿ, ಅರಿಶಿನ ಪುಡಿ, ಗರಂ ಮಸಾಲ ಹಾಕ್ಕೊಂಡು ವಾಶ್ ಮಾಡಿಟ್ಕೊಂಡಿರುವಂಥ ಅಕ್ಕಿ ಹಾಕ್ಕೊಂಡು ಹೆಚ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕ್ಬಿಟ್ಟು ಒಂದು ಸತಿ ಚೆನ್ನಾಗಿ ತಿರುಗಿಸ್ಕೊಂಡು ಅಳತೆಗೆ ತಕ್ಕಷ್ಟು ನೀರು ಹಾಕಿ ಕುಕ್ಕರ್ ಕ್ಲೋಸ್ ಮಾಡಿಕೊಂಡ್ರೆ ನಮ್ಮ ಟೊಮೊಟೊ ಪಲಾವ್ ರೆಸಿಪಿನೂ ಮುಗೀತು. ಇವಾಗ ನಾನಿಲ್ಲಿ ಶಾವಿಗೆ ಮಾಡೋಕ್ಕೆ ಒಂದು ಪಾತ್ರೆಯಲ್ಲಿ ನೀರು ಇಟ್ಕೊಂಡಿದ್ದೀನಿ. ಚೂರು ಚಿಟಿಕೆ ಉಪ್ಪು ಮತ್ತು ತುಪ್ಪ ಹಾಕ್ಬಿಟ್ಟು ಮೇಲೆ ಸ್ವಲ್ಪ ಅಕ್ಕಿ ಹಿಟ್ಟನ್ನ ಉದುರಿಸಿ ಇಟ್ಟಿದ್ದೆ. ಇದು ಮರಳು ಬರೋಷ್ಟರಲ್ಲಿ ಒಂದೆರಡು ಪಾತ್ರೆ ಎಲ್ಲ ವಾಶ್ ಮಾಡೋದಿತ್ತು, ವಾಶ್ ಮಾಡಿಟ್ಟಿದ್ದೆ. ಅದನ್ನು ಹಂಗಂಗೆ ಪ್ಲೇಸ್ ಮಾಡ್ಕೊಳ್ಳೋಣ ಅಂತ. ಇವಾಗ ನಾವು ಯಾವುದಾದ್ರೂ ಒಂದು ಅಡುಗೆ ಮಾಡುವಾಗ ಆಟೋಮೆಟಿಕ್ಕಾಗಿ ಪಾತ್ರೆ ಜಾಸ್ತಿ ಆಗ್ತಾ ಇರುತ್ತಲ್ವ, ಸೊ ಅದಕ್ಕೆ ಅಷ್ಟರಲ್ಲಿ ಇಲ್ಲಿ ಇಟ್ಟಿದ್ದೆಲ್ಲ ಅದನ್ನು ಸಹ ಉಕ್ಕು ಬಂತು. ಅದು ಉಕ್ಕು ಬಂದ ಮೇಲೆ ನಾವು ಅಕ್ಕಿ ಹಿಟ್ಟು ಹಾಕ್ಬಿಟ್ಟು ಒಂದು 5 ನಿಮಿಷ ಅದನ್ನು ಮೀಡಿಯಮ್ ಉರಿ, ಸ್ಲಿಮ್, ಫುಲ್ಲು ಸ್ಲಿಮ್ ಮಾಡಿ ಅದನ್ನು ಒಂದು 5 ನಿಮಿಷ ಬಿಟ್ಬಿಡಬೇಕು. ಅದಾದಮೇಲೆ ಈ ಥರ ಮುದ್ದೆ ಕೋಲು ಹಾಕಿ ಚೆನ್ನಾಗಿ ಬೇಗ ಬೇಗ ತಿರುಗಿಸ್ಕೋಬೇಕು. ಸೇಮ್ ನಾವು ಹೆಂಗೆ ರಾಗಿ ಮುದ್ದೆ ಮಾಡ್ತೀವೋ ಅದೇ ಥರನೇ ನೋಡಿ, ಈ ಥರ ಮುಟ್ಟಿದ್ರೆ ಅಂಟಬಾರ್ದು. ಆಮೇಲೆ ಅದನ್ನು ಒಂದು ಪ್ಲೇಟ್ ಮುಚ್ಚಿ ಬೇಯಿಸ್ಕೋಬೇಕು. ಒಂದು 5 ನಿಮಿಷ ಸ್ಲಿಮ್ಮಲ್ಲಿ ಬೇಯಿಸ್ಕೊಂಡಿದ್ದಾದಮೇಲೆ ಇನ್ನೊಂದು ಸಣ್ಣ ಪುಟ್ಟ ಗಂಟಿರುತ್ತೆ ಅಂತ ನಾನು ಕೆಳಗಡೆ ಇಟ್ಕೊಂಡು ಇನ್ನೂ ಒಂದು ಸತಿ ಸೇಮ್ ರಾಗಿ ಮುದ್ದೆ ಜಡ್ದಂಗೆ ಜಡ್ಕೊಂಡು ಇನ್ನೂ ಒಂದು ಸತಿ ಬೇಯಿಸ್ಕೊಂಡಿದ್ದೀನಿ. ಇನ್ನೊಂದು 5 ನಿಮಿಷ ಬೇಯಿಸ್ಕೊಂಡಿದ್ದಾದಮೇಲೆ ನಮಗೆ ಅದು ಚಕ್ಲಿ ಒತ್ತೋ ಒಳ್ಳು ಬರುತ್ತಲ್ಲ, ಅದಕ್ಕೆ ಯಾವ ಸೈಜ್ಗೆ ಬೇಕೋ ಆ ಸೈಜ್ಗೆ ಹಿಟ್ಟನ್ನ ಹಾಕ್ಕೊಂಡು ಅದನ್ನು ಒತ್ಕೋಬೇಕು. ಬಿಸಿ ತಣ್ಣಗಾಗಬಾರ್ದು ಅಂತ ಅದು ಮುದ್ದೆ ಮಾಡಿ ಮಾಡಿ ಇಟ್ಬಿಟ್ಟು ಆಮೇಲೆ ಒತ್ಕೋಬೋದು. ಇಲ್ಲ ಒಬ್ಬರು ಒತ್ತೋರಿದ್ರೆ ಅಲ್ಲೇ ಮುದ್ದೆ ಮಾಡಿ ಮಾಡಿ ಕೊಟ್ಟಿದ್ದನ್ನ ಚಕ್ಲಿ ಒಳಗೆ ತುಂಬಿಟ್ಟು ಬಿಸಿಲು ಒತ್ತಿದ್ರೆ ಶಾವಿಗೆ ತುಂಬ ಚೆನ್ನಾಗಿ ಬರುತ್ತೆ. ಫ್ರೆಂಡ್ಸ್, ಒಂದು ಸತಿ ಟ್ರೈ ಮಾಡಿ. ಇನ್ನೂ ಒಂದು ಸತಿ ಅಬೇಲ್ ಬೇಯಿಸೋದು ಅದೆಲ್ಲ ಆ ಥರ ಏನಿಲ್ಲ, ನಮ್ಮ ಕಡೆ ಮಾಡೋದೇ ಈ ಥರ. ಸೊ ನಾನು ಅದೇ ಥರ ತೋರಿಸಿದ್ದೀನಿ, ನೀವು ಅದೇ ಥರನೇ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಶಾವಿಗೆನ ಈ ಥರ ಉದ್ದುದ್ದನೇ ಹಾಕೋದು. ನಾವು ಶಾವಿಗೆನ ಹಾಕ್ತಾಯಿದ್ದೀರಿ. ಒಂದು ಶಾವಿಗೆನೂ ಸಹ ಕಟ್ಟಾಗಿರಲಿಲ್ಲ, ತುಂಬ ಚೆನ್ನಾಗಿ ಬಂದಿತ್ತು. ಮತ್ತು ಒಂದು ರೌಂಡು ಬೇರೆ ಡಿಸೈನ್ ಇರಲಿ ಅಂತ ಅದನ್ನು ಒಂದು ಮೂರು ನಾಲ್ಕು ಅನ್ಕೋತೀನಿ, ಅದನ್ನು ಸಹ ರೌಂಡ್ ರೌಂಡಾಗೂ ಸಹ ಒಂದು 3 ಶಾವಿಗೆನ ಹಾಕಿದ್ದಾಯಿತು. ಮತ್ತು ಇವಾಗ ಶಾವಿಗೆ ಕಾಯಲ್ಲೂ ಜೊತೇಲಿ ನಾವು ಎಳ್ಳು ಪುಡಿನ ಹಾಕ್ಕೊಂಡು ತಿನ್ನೋಂಥದ್ದು ಅಷ್ಟೇ ಇರೋದು. ಬಟ್ ಹೇಳಿದ್ನಲ್ಲ ನಾನು ಇವಾಗ ಸೀರಿಯಲ್ ಪ್ರಭಾವದಿಂದ ರಸಾಯನ ರಸಾಯನನು ಬಂದ್ಬಿಟ್ಟೈತೆ. ಅಂದರೂ ನಾವು ರಸಾಯನದಲ್ಲಿ ಯಾವತ್ತೂ ತಿಂದಿಲ್ಲ. ಅಂದರೂ ನನ್ನ ಮಗ ಬಿಡಬೇಕಲ್ಲ, ಇರಲಿ ಒಂದು ಸತಿ ಅದು ರೆಸಿಪಿನೂ ಸಹ ಟ್ರೈ ಮಾಡೋಣ ಅಂದ್ಬಿಟ್ಟು ನಾನು ಮಾವಿನ ಹಣ್ಣು ತರಿಸಿ ಇಟ್ಕೊಂಡಿದ್ದೆ. ಅದು ನಾವು ಶೇಖರಣೆ ಮಾಡುವಾಗ ಹಿಂಗೆ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಮಾಡೋದ್ರಿಂದ ನನಗೇನೋ ಹಂಗೆ ಇಷ್ಟ ಆಗಲ್ಲ. ಅಕಸ್ಮಾತ್ ಒಳಗಡೆ ಹುಳ ಇರುತ್ತೇನೋ ಬಂದ್ಬಿಡುತ್ತೇನೋ ಅಂತ ಒಂಥರ ಇದಾಗುತ್ತೆ. ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಶಾವಿಗೆ ಒತ್ತಿ ಇಟ್ಟಿರೋದು ತೋರಿಸ್ತಾ ಇದ್ದೀನಿ. ಒಂಚೂರು ಕಟ್ಟಾಗಿಲ್ಲ, ತುಂಬ ಸಖತ್ತಾಗಿತ್ತು, ಟ್ರೈ ಮಾಡಿ. ನೆಕ್ಸ್ಟು ನೋಡಿ, ಇವಾಗ ಮಾವಿನ ಹಣ್ಣು ನಾನು ಆ ಥರ ಅದು ಪ್ರೆಸ್ಸೆಲ್ಲ ಮಾಡಿಲ್ಲ, ಹಂಗೆ ನೋಡಿ ಕಟ್ ಮಾಡಿ ಹಾಕೋತಾ ಇದ್ದೀನಿ ನಮ್ಮ ಅವನೊಬ್ಬನಿಗೋಸ್ಕರ, ಚಿಕ್ಕವನಿಗೆ. ಅವನದೇ ತುಂಬ ಹಠ ಫ್ರೆಂಡ್ಸ್, ಬೇಕು ಅಂದರೆ ಬೇಕೇ ಬೇಕು. ಸರಿ ಅಂತ ಅವನೊಬ್ಬನಿಗೆ ಹಾಕುವಷ್ಟು ಅದು ಮಾವಿನ ಹಣ್ಣಿಂದು ರಸಾಯನ ಮಾಡಿದ್ದೀನಿ. ಅದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡು ಅದ್ರ ಮೇಲೆ ಸ್ವಲ್ಪ ಏಲಕ್ಕಿ ಪುಡಿ ಮತ್ತು ಒಂದೇ ಒಂದು ಸ್ಪೂನ್ ಹುಳಿ ಇದ್ದರೆ, ಸ್ವೀಟ್ ಇದ್ದರೆ ಪರವಾಗಿಲ್ಲ ಅಂದರೂ ಒಂದು ಸ್ಪೂನ್ ಸಕ್ಕರೆ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ರಸಾಯನ ಮುಗೀತು. ನೋಡಿ, ಇವಾಗ ಎಲ್ಲ ಐಟಮ್ಸ್ ಎಲ್ಲ ರೆಡಿ ಆಯಿತು. ಒತ್ತು ಶಾವಿಗೆ ಜೊತೆ ರಸಾಯನ ಮತ್ತು ನಮ್ಮ ಟ್ರೆಡಿಷ್ನಲ್ food ಒತ್ತು ಶಾವಿಗೆ ಮತ್ತು ಕಾಯಲು ಮತ್ತು ಎಳ್ಳು ಪುಡಿ ರೆಡಿಯಾಗಿದೆ. ಮತ್ತು ನಾನು ನಿಮ್ಗೆ ಆವಾಗಲೇ ಟೊಮೊಟೊ ರೈಸ್ ಬಾತ್ ತೋರಿಸಿದ್ದೆ ಅಲ್ವಾ, ನೋಡಿ ಟೊಮೊಟೊ ಪಲಾವು ತುಂಬ ಸಖತ್ತಾಗಿದೆ. ರುಬ್ಬಿದ್ರು ಸಹ ಈ ಥರ ಟೇಸ್ಟ್ ಬರಲ್ಲ. ಒಂದು ಸತಿ ಹಾಗೆ ಇದನ್ನು ಅರ್ಜೆಂಟಾಗಿ ಮಾಡಬೇಕು ಅನ್ನೋ ಟೈಮಲ್ಲಿ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಾಗುತ್ತೆ. ಆದರೆ ಟೊಮೊಟೊನ ಚೆನ್ನಾಗಿ ಬೇಯೋಕ್ಕೆ ಸ್ವಲ್ಪ ಟೈಮ್ ಕೊಡಬೇಕು. ಅದು ನೋಡಿ ಇವಾಗ ಒಂದು ಟೊಮೊಟೊ ಇರೋದೇ ಗೊತ್ತಾಗ್ತಾಯಿಲ್ಲ, ಫುಲ್ಲೆಲ್ಲ ಕರಗೋಗ್ಬಿಟ್ಟೈತೆ. ಇಲ್ಲಿ ಇವಾಗ ನಾನು ತಟ್ಟೆಗೆ ಹಾಕಿ ತೋರಿಸ್ತಾ ಇದ್ದೀನಿ. ಒತ್ತು ಶಾವಿಗೆ ಜೊತೇಲಿ ಕಾಯಿ ಹಾಲು ಮತ್ತು ಎಳ್ಳು ಪುಡಿ ಜೊತೇಲಿ ರೆಡಿ ಟು ಸರ್ವ್. ಇದು TV style ಒತ್ತು ಶಾವಿಗೆ ರಸಾಯನ ಅಂದರೂ ಚೆನ್ನಾಗಿತ್ತು. ನಾವು ಒಂದೊಂದು ಸತಿ ಟೇಸ್ಟ್ ಮಾಡ್ದೋ, not bad, ಚೆನ್ನಾಗಾಗಿತ್ತು. ಮತ್ತು ಟೊಮೊಟೊ ಪಲಾವು ಅದು ಅಷ್ಟೇ ಖಾರ ಖಾರವಾಗಿ ಬಿಸಿಗೆ, ಅಲ್ಲಿ ಸ್ವೀಟು ಇಲ್ಲಿ ಖಾರ ಕಾಂಬಿನೇಷನ್ ತುಂಬ ಸಖತ್ತಾಗಿತ್ತು ಫ್ರೆಂಡ್ಸ್. ಒಂದು ಸತಿ ಎಲ್ಲ ಟ್ರೈ ಮಾಡಿ, ಯಾರಾದರೂ ಟ್ರೈ ಮಾಡಿ ಚೆನ್ನಾಗಾಯ್ತಾ ಇಲ್ವಾ ಅಂತ ನನಗೆ ತಿಳಿಸಿ. ಟೊಮೊಟೊ ಪಲಾವ್ ಜೊತೇಲಿ ಈರುಳ್ಳಿ, ಸೌತೆಕಾಯಿ, ಶಾವಿಗೆ, ಕಾಯಲ್ಲು super combination friends. Okay, video end ಮಾಡ್ತಾಯಿದ್ದೀನಿ. ಬಾಯ್.